ಕೃಷಿ ನಮ್ಮ ದೇಶದ ಬೆನ್ನೆಲುಬು. ಸ್ಥಳೀಯ ವಿದ್ಯಾರ್ಥಿಗಳಿಗೆ ಕೃಷಿ ಸಂಬಂಧಿತ ಜ್ಞಾನವೂ ಹೆಚ್ಚಾಗಿ ಸಿಗುವಂತಾಗಬೇಕೆಂದು ಜೆಸಿ ಕಾಲೇಜಿನ ಪ್ರಾಚಾರ್ಯ ಡಾಕ್ಟರ್ ಸಿದ್ದಲಿಂಗಸ್ವಾಮಿ ವಸ್ತ್ರದ ಹೇಳಿದರು. ಅಂಕೋಲಾ ಬೆಳೆಗಾರರ ಸಮಿತಿಯವರು ಜೆಸಿ ಕಾಲೇಜಿನ ಆವರಣದಲ್ಲಿ ಆಯೋಜಿಸಿದ್ದ ಮಾವು ಮೇಳವನ್ನ ಉದ್ಘಾಟಿಸಿ ಮಾತನಾಡಿ, ಮಾವು ಮೇಳ ಒಂದು ಉತ್ತಮ ಆಯೋಜನೆ, ಇದರಿಂದ ತುಂಬಾ ಪ್ರಯೋಜನಗಳಾಗುತ್ತಿವೆ. ಅಂಕೋಲಾದ ಕರಿ ಈಶಾಡ ಹಣ್ಣು ವಿಶ್ವ ಮಾನ್ಯತೆ ಪಡೆದು ದೂರದ ಊರುಗಳಿಂದಲೂ ಬೇಡಿಕೆ ಬರ್ತಿದೆ. ಮುಂದಿನ ದಿನಗಳಲ್ಲಿ ಮಾವು ಬೆಳೆಗಾರರ ಆರ್ಥಿಕ ಪ್ರಗತಿ ಸಾಧಿಸಲು ಇಂತಹ ಮೇಳಗಳು ಸಹಾಯಕವಾಗಲಿ. ವಿದ್ಯಾರ್ಥಿಗಳು ಇವುಗಳ ಬಗ್ಗೆ ಹೆಚ್ಚಿನ ಆಸಕ್ತಿ ವಹಿಸಬೇಕು ಎಂದರು.
ಈ ಬಾಬರನ ಆತ್ಮಚರಿತ್ರೆಯಲ್ಲಿ ಇದ್ರ ಉಲ್ಲೇಖ ಬರ್ತದೆ. ಅವನು ಲೂಟಿ ಮಾಡ್ಕೊಂಡು ದೇಶ ಬಿಟ್ಟು ಹೋಗುವಾಗ ಮಾವಿನ ಹಣ್ಣು ಸೀಸನ್ ಶುರು ಆಗ್ತದೆ. ಆ ಹಣ್ಣನ್ನ ಅವರಿಗೆ ಅಪರಿಚಿತ ಮಾವಿನ ಹಣ್ಣು ಅವನಿಗೆ. ಆ ಹಣ್ಣನ್ನು ಸವಿತಾ ಅವನ ಜೊತೆಗೆ ಬಂದವ್ರು ಹೋದ್ರು, ಅವನು ಇಲ್ಲೇ ಉಳಿದು. ಬಾಬರ್ ಈ ದೇಶದಲ್ಲಿ ಉಳಿಲಿಕ್ಕೆ ಮುಂದೆ ಕಾರಣ ಮಾವಿನ ಹಣ್ಣು ಅಂತ ಹೇಳ್ಬೋದು. ಅವನ ಬರೀತಾನೆ ತನ್ನ ಇದರಲ್ಲಿ, ಇಂತಹ ಅಪೂರ್ವವಾದ ಹಣ್ಣು ಭಾರತದಲ್ಲಿ ಸಿಗ, ಉತ್ತರ ಭಾರತದಲ್ಲಂತೂ ಸಾವಿರಾರು ವೆರೈಟಿಯ ಮಾವಿನ ಹಣ್ಣುಗಳನ್ನು ನಾವು ನೋಡ್ತೇವೆ. ಸೊ ಈ ಭಾಗದಲ್ಲಿ ಬೆನೆಟ್ ಆಪಸ್ ವಿಷಯ ಆಗ ನಾವು ಹೇಳಿದ್ರು ಬೆಳಗ್ಗೆ ಮಾತಾಡಿದಾಗ, ನಿನ್ನೆ ಭೇಟಿಯಾಗಿ ದೇವರಾಯ ಅವರು ಒಂದು ಗಿಡವನ್ನು, ಬೆನೆಟ್ ಆಪಸ್ ಗಿಡವನ್ನು ಈ ಸಲ ಗುತ್ತಿಗೆದಾರರಿಗೆ 50,000 ಕೊಟ್ಟಿದ್ದಾರೆ ಅಂತ ಹೇಳಿ. ಅವ್ನು ಬಹುಶಃ 75,000 80,000 ಮಾಡಿರ್ಬೋದು ಅದರಲ್ಲಿ. ಬೆನೆಟ್ ಆಪಸ್ ಇದೆ, ಬಹಳ ಅದ್ಭುತವಾದ ತಳಿ.
ಬೆಳೆಗಾರರ ಸಮಿತಿ ಅಧ್ಯಕ್ಷ ನಾಗರಾಜ್ ನಾಯಕ್ ಪ್ರಾಸ್ತಾವಿಕ ಮಾತನಾಡಿ, ಕಳೆದ ವರ್ಷ ಮಾವು ಮೇಳದಿಂದ ಧನಾತ್ಮಕ ಪರಿಣಾಮವಾಗಿದೆ. ಅಂಕೋಲೆಯ ಮಾವುಗಳಿಗೆ ಬೇರೆ ಬೇರೆ ರಾಜ್ಯಗಳಿಂದ ಬೇಡಿಕೆ ಬಂದಿದೆ. ಅಂಕೋಲಾದ ಕರಿ ಈಶಾಡ ಹಣ್ಣು ವಿಶ್ವ ಮಾನ್ಯತೆ ಪಡೆದಿದೆ. ಕಳೆದ ವರ್ಷ ಮಾವು ಮೇಳದಲ್ಲಿ 2000ಕ್ಕೂ ಹೆಚ್ಚು ಮಾವಿನ ಗಿಡಗಳು ಮಾರಾಟವಾಗಿದ್ದು, ಮಾವಿನ ಬೆಳೆ ಹೆಚ್ಚಾಗಲು ಅಮೂಲ್ಯ ಕೊಡುಗೆ ನೀಡಿದಂತಾಗಿದೆ ಎಂದರು.
ಅನೇಕ ಜನ ಹೋರಾಟ ಮಾಡ್ತಲೇ ಬಂದಿದ್ದಾರೆ, ಕರಿಶಾಡಿಗೆ ಒಂದು GI tag ಬೇಕು ಅಂತ ಹೇಳಿ. ಆ ಪ್ರಕಾರ ಬೆಳೆಗಾರ ಸಮಿತಿಯವರು ಸಹಿತ ಒಂದು GI tag ಬೇಕು ಅನ್ನುವಂತ ಒಂದು ಬೇಡಿಕೆಯನ್ನು ಸಹಿತ ನಾವು ಕಳೆದ ಬಾರಿ ರೆಸೊಲ್ಯೂಷನ್ ಮಾಡಿದ್ವಿ ನಾವು. ಸೊ GI tag ಸಹಿತ ಬಂತು. ಮತ್ತು ಇತ್ತೀಚಿನ ದಿನಗಳಲ್ಲಿ ಈ ಸೋಷಿಯಲ್ ಮೀಡಿಯಾಗಳಲ್ಲಿ ಕರಿಶಾಡ್ ಮಾವಿನ ಹಣ್ಣು ಬಗ್ಗೆ ಹೆಚ್ಚಿನ ಒಂದು ಪಬ್ಲಿಸಿಟಿ ಬರ್ತಾ ಇರೋದರಿಂದ ಜಿಲ್ಲೆಯ ಹಬ್ಬಬ್ಬ ಅಂದ್ರೆ ನಮ್ಮ ಮಾರ್ಕೆಟ್ ಹುಬ್ಬಳ್ಳಿವರೆಗೆ ಆಗಿತ್ತು ಅಷ್ಟೇ. ಬೇರೆ ಇವನು ಉಡುಪಿಯಲ್ಲಿ ಹೋದ್ರು ಸಹಿತ ಕರಿಶಾಡ್ ಮಾವಿನ ಹಣ್ಣು ಸಿಗ್ತಾ ಇರಲಿಲ್ಲ ಅಂತ ಹೇಳಿ ನಾನು ಹೇಳಿರೋದಲ್ಲ, ಅಡಿಕೆ ಪತ್ರಿಕೆ ಸಂಪಾದಕರಾಗಿರುವಂತ ಪಡ್ರೆಯವರೇ ಹೇಳ್ತಾ ಇದ್ರು. ಉಡುಪಿಯಲ್ಲಿ ಸಹಿತ ಮಾರ್ಕೆಟ್ನಲ್ಲಿ ನಾನು ಹುಡುಕಿದೆ ಕರಿಶಾಡ್ ಮಾವಿನ ಹಣ್ಣು ಸಿಗುದಿಲ್ಲ, ಯಾಕಂದ್ರೆ ತುಂಬಾ ಡೆಲಿಕೇಟ್ ಇದೆ ಈ ಹಣ್ಣು ಅನ್ನುವಂಥ ಲೆಕ್ಕದಲ್ಲಿ ಹೇಳ್ತಾ ಇದ್ರು. ಆದ್ರೆ ಈ ಬಾರಿ ನಾನು ಸೋಷಿಯಲ್ ಮೀಡಿಯಾಗಳಲ್ಲಿ ಬಹಳಷ್ಟು ಜನ ನೋಡ್ತಾ ಇದ್ದೀನಿ. ಮೊನ್ನೆ ಯಾರೋ ಹೇಳಿದ್ರು, ಅತ್ಯುತ್ಕೃಷ್ಟವಾದಂಥ ಕರಿಶಾಡ್ ಮಾವಿನ ಹಣ್ಣು ನಮ್ಮ ಹತ್ರ ಲಭ್ಯ ಇದೆ, ನಮ್ಮ ವಾಟ್ಸಪ್ ನಂಬರ್ ಇಂಥದ್ದುಂಟು, ನಿಮ್ಗೆ ಬೇಡಿಕೆ ಇದ್ರೆ ನಿಮ್ಗೆ ಈಗಾಗಲೇ ಕಳಿಸ್ತೀವಿ, ಅಕೌಂಟಿಗೆ ಹಾಕಬೇಕು ಅಂತ ಹೇಳಿ ಈ ರೀತಿಯ ಒಂದು ಸಣ್ಣ ಪುಟ್ಟ ಉದ್ಯೋಗಗಳೆಲ್ಲ ಶುರುವಾಗಿರೋದು ಒಂದು ಆಶಾದಾಯಕವಾದಂತ ಒಂದು ಬೆಳವಣಿಗೆ ಅಂತ ಹೇಳ್ಕೊಳ್ಳಿಕ್ಕೆ ತುಂಬಾ ಸಂತೋಷ ಆಗ್ತದೆ.
ವೇದಿಕೆಯಲ್ಲಿ ಬೆಳೆಗಾರರ ಸಮಿತಿಯ ಗೌರವಾಧ್ಯಕ್ಷ ಹನುಮಂತ ಗೌಡ, ಭಾಸ್ಕರ್ ನಾರ್ವೇಕರ್, ವಿಠಲ್ ಗಾಂವ್ಕರ್, ಮಹಾಂತೇಶ್ ರೇವಡಿ, ನ್ಯಾಯವಾದಿ ಉಮೇಶ್ ನಾಯ್ಕ್ ಉಪಸ್ಥಿತರಿದ್ದು ಮಾತನಾಡಿದರು. ಅಧ್ಯಕ್ಷತೆ ವಹಿಸಿದ್ದ ದೇವರಾಯ್ ನಾಯಕ್ ಮಾತನಾಡಿ, ಚುನಾವಣೆ ಮುಂತಾದ ಕಾರಣಾಂತರಗಳಿಂದ ಈ ಸಲ ಒಂದೇ ದಿನ ಆಯೋಜಿಸಲಾಗಿದೆ. ಮುಂದಿನ ವರ್ಷ ಅದ್ದೂರಿಯಾಗಿ ಸಂಘಟಿಸಲಾಗುವುದು ಎಂದರು. ಕಾರ್ಯಕ್ರಮದಲ್ಲಿ ಮಾವಿನ ಗಿಡಗಳ ಕಸಿ ಕಟ್ಟುವಲ್ಲಿ ಅಪೂರ್ವ ಸಾಧನೆ ಮಾಡಿದ ರಾಮ ಸೋಮ ಆಗೇರ್ ಹಾಗೂ ಮಾವಿನ ಗಿಡಗಳನ್ನು ಬೆಳೆಸುವಲ್ಲಿ ಸಾಧನೆ ಮಾಡಿದ ಹರೀಶ್ ರಾಮಚಂದ್ರ ನಾಯಕ್ ಹಾಗೂ ಮಾವಿನ ಹಣ್ಣಿನ ವ್ಯಾಪಾರದಲ್ಲಿ ಪ್ರಗತಿ ಸಾಧಿಸುತ್ತಿರುವ ಮಹಿಳೆಯೋರ್ವರನ್ನ ಸನ್ಮಾನಿಸಿ ಗೌರವಿಸಲಾಯಿತು. ಮೇಳದಲ್ಲಿ ಶಿರಸಿ ತೋಟಗಾರಿಕಾ ಇಲಾಖೆಯ ಉಪನಿರ್ದೇಶಕ ಡಾಕ್ಟರ್ ಬಿಪಿ ಸತೀಶ್ ಹಾಗೂ ಶಿರಸಿ ತೋಟಗಾರಿಕಾ ಇಲಾಖೆಯ ಸಹಾಯಕ ಪ್ರಾಧ್ಯಾಪಕ ಚಂದನ್ ಮಾವಿನ ಕೃಷಿ ಕುರಿತು ವಿಚಾರ ಸಂಕಿರಣ ಹಾಗೂ ಮಾವಿನ ಹಣ್ಣಿನ ಸಂರಕ್ಷಣೆಯ ಕುರಿತು ಪ್ರಾತ್ಯಕ್ಷಿಕೆಯನ್ನ ನಡೆಸಿಕೊಟ್ರು. ಬೆಳೆಗಾರರ ಸಮಿತಿಯ ಕಾರ್ಯದರ್ಶಿ ರಾಮಚಂದ್ರ ಹೆಗಡೆ ನಿರ್ವಹಿಸಿದ್ರು. ಶಿವಾನಂದ ನಾಯಕ್ ಪ್ರಾರ್ಥಿಸಿದ್ರು. ಬಾಲಚಂದ್ರ ಶೆಟ್ಟಿ ವಂದಿಸಿದ್ರು. ಮಾವು ಮೇಳದಲ್ಲಿ ತಾಲೂಕಿನಲ್ಲಿ ಬೆಳೆಯುತ್ತಿರುವ ನೂರಾರು ಬಗೆಯ ಮಾವಿನ ಹಣ್ಣುಗಳ ಪ್ರದರ್ಶನ ಮತ್ತು ಮಾರಾಟಕ್ಕೆ ಇಡಲಾಗಿತ್ತು. ಅಲ್ಲದೆ ಮಾವಿನ ಉತ್ಪನ್ನಗಳಾದ ಹುಳಿ, ಉಪ್ಪಿನಕಾಯಿ, ಚಿಪ್ಸ್ ಮುಂತಾದವುಗಳನ್ನು ಹಾಗೂ ವಿವಿಧ ಬಗೆಯ ವಿವಿಧ ದೇಶೀಯ ಮತ್ತು ವಿದೇಶಿ ತಳಿಯ ಮಾವಿನ ಗಿಡಗಳನ್ನು ಮಾರಾಟಕ್ಕೆ ಇಡಲಾಗಿತ್ತು. ಗೋಕರ್ಣ ಭದ್ರಕಾಳಿ ಮತ್ತು ಪರಿವಾರ ದೇವರ ವಾರ್ಷಿಕ ಬಂಡಿ ಹಬ್ಬ ಪ್ರಾರಂಭವಾಗಿದ್ದು, ಪ್ರತಿದಿನ ದೇವಿ ಕಳಸ ಒಂದೊಂದು ಕಡೆ ತೆರಳಿ ಪೂಜೆ ಸ್ವೀಕರಿಸುತ್ತಿದ್ದು, ಅದರಂತೆ ಮುಖ್ಯ ಕಡಲ ತೀರದ ಬಳಿ ಇರುವ ಮಾಣೇಶ್ವರ ಮಂದಿರಕ್ಕೆ ಬಂದು ಪೂಜೆ ಸ್ವೀಕರಿಸಿತು. ಭದ್ರಕಾಳಿ ಮತ್ತು ಪರಿವಾರ ದೇವರ ವಾರ್ಷಿಕ ಬಂಡಿ ಹಬ್ಬದ ಕಳಸ ಸಾಗುವ ಮಾರ್ಗದಲ್ಲಿನ ನಿವಾಸಿಗಳು ಮಾವಿನ ತೋರಣ ರಂಗೋಲಿಯಿಂದ ಅಲಂಕರಿಸಿ ಆರತಿ ನೀಡಿ ವಂದಿಸಿದ್ರು. ಜನರು ತಮ್ಮ ಕಷ್ಟ ಕಾರ್ಪಣ್ಯಗಳನ್ನ ದೇವಿಯಲ್ಲಿ ನಿವೇದಿಸಿದ್ರು. ನಿತ್ಯ ಬೇರೆ ಬೇರೆ ಕಡೆ ತೆರಳುವ ಕಳಸ ನೋಡಲು ಸಹಸ್ರ ಸಂಖ್ಯೆಯ ಭಕ್ತರು ಸೇರುತ್ತಿದ್ದು, ಆಡುಕಟ್ಟೆಯಲ್ಲಿ ನಡೆಯುವ ಮುಖ ನರ್ತನ ಸಹ ಬಹು ವಿಶೇಷವಾಗಿದ್ದು, ಗೋಕರ್ಣ ಪುಣ್ಯಕ್ಷೇತ್ರದಲ್ಲಿ ಹಬ್ಬದ ಸಡಗರ ಸಂಭ್ರಮ ಮೆರುಗು ತಂದಿದೆ. ಬಂಡಿ ತೇರು, ಭಕ್ತರು ಹರಕೆ ಒಪ್ಪಿಸುವ ಕಾರ್ಯಕ್ರಮ ಜರುಗೋದ್ರೊಂದಿಗೆ ಹಬ್ಬ ಸುಸಂಪನ್ನಗೊಳ್ಳಲಿದೆ. ಜಿಲ್ಲೆಯಲ್ಲಿ ಬಹು ವಿಶಿಷ್ಟ ಆಚರಣೆಯ ಈ ಹಬ್ಬವನ್ನ ಅನಾದಿ ಕಾಲದಿಂದ ಇಂದಿನವರೆಗೆ ಸಾಂಪ್ರದಾಯಿಕ ಪದ್ಧತಿಯಂತೆ ಮುಂದುವರಿಸಿಕೊಂಡು ಬಂದಿರುವುದು ಮತ್ತೊಂದು ವಿಶೇಷವಾಗಿದ್ದು, ಈ ಹಬ್ಬಕ್ಕೆ ಜಿಲ್ಲೆಯ ವಿವಿಧೆಡೆಯಿಂದ ಭಕ್ತರು ಆಗಮಿಸುತ್ತಾರೆ.
ಗಂಗಾವಳಿ ಮಂಜುಗುಣಿ ನಡುವೆ ಸಂಪರ್ಕ ಕಲ್ಪಿಸುವ ಗಂಗಾವಳಿ ನದಿಗೆ ಅಡ್ಡಲಾಗಿ ನಿರ್ಮಿಸುತ್ತಿರುವ ಸೇತುವೆ ಕಾಮಗಾರಿ ಆಮೆಗತಿಯಲ್ಲಿ ಸಾಗಿದ್ದು, ತಕ್ಷಣ ಕಾಮಗಾರಿ ಪೂರ್ತಿಗೊಳಿಸಬೇಕೆಂದು ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷ ಭಾಸ್ಕರ್ ಪಟ್ಗಾರ್ ಆಗ್ರಹಿಸಿದ್ದಾರೆ. ಗಂಗಾವಳಿಗೆ ಭೇಟಿ ನೀಡಿ ಸೇತುವೆ ಕೆಲಸ ವೀಕ್ಷಿಸಿ ಬಳಿಕ ಮಾತನಾಡಿದ ಅವರು, 2017ರಲ್ಲಿ ಗಂಗಾವಳಿ ಮಂಜುಗುಣಿ ಸೇತುವೆ ಕಾಮಗಾರಿ ಆರಂಭವಾಗಿದ್ದು, ನಂತರ ಆಮೆಗತಿಯಲ್ಲಿ ನಡೆದ ಕೆಲಸದ ಬಗ್ಗೆ ಆಕ್ಷೇಪಿಸಲಾಗಿತ್ತು. ತದನಂತರ ಕಾಮಗಾರಿ ಚುರುಕಾಗಿತ್ತು. ಇದೀಗ ಮತ್ತೆ ನಿಧಾನಗತಿ ತಾಳಿದ್ದು, ಈ ಬಗ್ಗೆ ತಕ್ಷಣ ಸಂಬಂಧಿಸಿದ ಇಲಾಖೆ ತ್ವರಿತ ಕ್ರಮ ತೆಗೆದುಕೊಂಡು ಸೇತುವೆ ಕೆಲಸ ಪೂರ್ಣಗೊಳಿಸಬೇಕು. ಸಚಿವ ಮಂಕಾಳ್ ವೈದ್ಯ, ಶಾಸಕ ಸತೀಶ್ ಸೈಲ್ರವರ ಗಮನಕ್ಕೆ ತರಲಾಗುವುದು. ಗುತ್ತಿಗೆ ಪಡೆದ ಕಂಪನಿ ನಿರ್ಲಕ್ಷ್ಯ ಮುಂದುವರೆಸಿದರೆ ಮತ್ತೆ ಹೋರಾಟಕ್ಕೂ ಸಿದ್ಧ ಎಂದರು. ಅಲ್ಲದೆ ಕೂಡು ರಸ್ತೆಗೆ ಭೂಸ್ವಾಧೀನ ಪ್ರಕ್ರಿಯೆಗೆ ತೊಡಕಾಗಿದೆ ಎನ್ನುತ್ತಿದ್ದಾರೆ. 6 ವರ್ಷದವರೆಗೆ ಅಧಿಕಾರಿಗಳು ಏನು ಮಾಡುತ್ತಿದ್ದರು ಎಂದು ಪ್ರಶ್ನಿಸಿದ್ದಾರೆ. ಮಳೆಗಾಲದಲ್ಲಿ ಕೃತಕ ನೆರೆ ಸೃಷ್ಟಿಯಾಗುವ ಆತಂಕವಿದ್ದು, ಈ ಕುರಿತು ಸೂಕ್ತ ಕ್ರಮ ತೆಗೆದುಕೊಳ್ಳಬೇಕೆಂದು ಆಗ್ರಹಿಸಿದ್ದಾರೆ. ಅಂದು ಮುಖ್ಯಮಂತ್ರಿಯಾಗಿದ್ದ ಸಿದ್ದರಾಮಯ್ಯರವರ ಅವಧಿಯಲ್ಲಿ ಮಂಜೂರಾದ ಯೋಜನೆ ಇದಾಗಿದ್ದು, ಪುನಃ ಅವರೇ ಮುಖ್ಯಮಂತ್ರಿಯಾಗಿದ್ದಾರೆ. ಅವರ ಬಳಿ ತೆರಳಿ ಈ ಬಗ್ಗೆ ಗಮನ ತರಲು ಸಿದ್ಧನಿದ್ದೇನೆ ಎಂದಿದ್ದಾರೆ.
ಈ ಒಂದು ಕುಮಟಾ ತಾಲೂಕಿನ ಗಂಗಾವಳಿ ಹಾಗೂ ಮಂಜುಗುಣಿ, ಇದು ಕಾರವಾರ ಮತ್ತು ಕುಮಟಾ ವಿಧಾನಸಭಾ ಕ್ಷೇತ್ರಕ್ಕೆ ಸಂಪರ್ಕ ಕ್ಷೇತ್ರ ಒಂದು ಸೇತುವೆ. ಇದು ಹಿಂದಿನ ಸಿದ್ದರಾಮಯ್ಯ ಅವರ 2017ರಲ್ಲಿ ಇದು ಶಂಕುಸ್ಥಾಪನೆ ಆಗಿತ್ತು ಕಾಂಗ್ರೆಸ್ ಗೌರ್ಮೆಂಟ್ ಅವಧಿಯಲ್ಲಿ. ಅದ ನಂತರ ಇದು ಬಹಳ ಒಂದು ಆಮೆಗತಿಯಲ್ಲಿ ಕಾಮಗಾರಿ ನಡೆದು ಕಳೆದ ಒಂದು ವರ್ಷದಿಂದ ಕಾಮಗಾರಿ ನಿಂತಿತ್ತು. ನಾವು ಕರ್ನಾಟಕ ರಕ್ಷಣಾ ವೇದಿಕೆನ ಅನೇಕ ಬಾರಿ ಇದರ ಹೋರಾಟ ಮಾಡಿ ಹಾಗೂ ಸ್ಥಳೀಯರೊಂದಿಗೆ ಈ ಕಾಮಗಾರಿಯನ್ನು ಪ್ರಗತಿಯಲ್ಲಿ ತಂದರು. ಆದರೆ ಇವತ್ತು KRDCL ಅನ್ನೋ ಒಂದು ಕಂಪನಿ ಇವತ್ತಿನ ತನಕ ಒಂದು 33 ಕೋಟಿ ವೆಚ್ಚದ ಒಂದು ಕಾಮಗಾರಿಯನ್ನು ಕಂಪ್ಲೀಟ್ ಮಾಡಲಿಕ್ಕೆ 6 ವರ್ಷಗಳ ಕಾಲ ಆದರೂ ಇನ್ನೂ ಕಂಪ್ಲೀಟ್ ಮಾಡಲಿಲ್ಲ. ಆದರೆ ಇನ್ನೂ ಒಂದು ಹೇಳ್ತಾ ಇದ್ದಾರೆ, ಇದಕ್ಕೆ ಸಂಬಂಧಪಟ್ಟಂಥ ಕೆಲವೊಂದು ಜಮೀನನ್ನು ಅವ್ರ ಹತ್ರ ಒತ್ತುವರಿ ಮಾಡಲಿಕ್ಕೆ ಆಗ್ತಿಲ್ಲ ಅಂತಂದರೆ ಈ ಒಂದು KRDCL company ಏನು ಕತ್ತೆ ಕಾಯ್ತಾ ಇದೆಯಾ? ಇಲ್ಲಿಯ ಜಿಲ್ಲಾಡಳಿತ ಇವರೊಂದು ಕ್ರಮ ಕೈಗೊಳ್ಳಲಿಕ್ಕೆ ಎಲ್ಲದೂ ಜನಪ್ರತಿನಿಧಿಗಳಿಗೆ ಹೇಳಬೇಕಾಗಿಲ್ಲ, ಈ ಜಿಲ್ಲಾಡಳಿತ ಹಾಗೂ ತಾಲೂಕು ಆಡಳಿತ ಕ್ರಮ ಕೈಗೊಳ್ಳಬೇಕಿತ್ತು. ನಾನು ಇವತ್ತಿನ ಸಂದರ್ಭದಲ್ಲಿ ಈ ಒಂದು ಸೇತುವೆ ಕಾಮಗಾರಿ ವೀಕ್ಷಣೆ ಮಾಡಿದ್ದೇನೆ. ಇದು ಇನ್ನೂ ಒಂದು ವರ್ಷ ಆದರೂ ಮುಗಿಯುವ ಹಂತಕ್ಕೆ ತಲುಪುವುದಿಲ್ಲ. ನಾನು ಇಲ್ಲಿಯ ಇವತ್ತಿನ ಕಾಂಗ್ರೆಸ್ ಸರ್ಕಾರದ ಉಸ್ತುವಾರಿ ಸಚಿವರಾದ ಮಂಕಾಳ್ ವೈದ್ಯರವರಿಗೆ ಮನವಿ ಸಲ್ಲಿಸ್ತೇನೆ ಹಾಗೂ ಸತೀಶ್ ಸೈಲ್ರವರಿಗೂ ಮನವಿ ಸಲ್ಲಿಸ್ತೇನೆ. ಅವರು ಈ ಕೂಡಲೇ ಮಾಡ್ತಾರೆ ಹೇಳುವ ಒಂದು ವಿಶ್ವಾಸ ಇದೆ. ಖಂಡಿತ ಇನ್ನು ಮುಂದಿನ ದಿನಗಳಲ್ಲಿ ಈ ಸೇತುವೆ ಆಗ್ತದೆ. ಈ ಕೂಡಲೇ ಗುತ್ತಿಗೆ ಪಡೆದ ಕಂಪನಿ ಹಾಗೂ KRDCL company ಕ್ರಮ ಕೈಗೊಳ್ಳಬೇಕು. ಇಲ್ಲ ಅಂದ್ರೆ ಸ್ಥಳೀಯರ ನೇತೃತ್ವದಲ್ಲಿ ಮತ್ತೆ ಹೋರಾಟಕ್ಕೆ ಇಳಿಬೇಕಾಗ್ತದೆ ಹೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಈ ವೇಳೆ ವೆಂಕಟರಮಣ ಮೂಡಂಗಿ, ನಾಗು ಹಳ್ಳೇರ್, ಮೋಹನ್ ಪಟ್ಗಾರ್, ವಿಘ್ನೇಶ್ ಗೌಡ, ಶಂಕರ್ ಭಂಡಾರಿ ಮತ್ತು ಸ್ಥಳೀಯ ನಿವಾಸಿಗಳು ಉಪಸ್ಥಿತರಿದ್ದರು.
ಕಾರವಾರ ಅರಗಾದಲ್ಲಿರುವ ನೌಕಾನೆಲೆ ಪತಂಜಲಿ ಆಸ್ಪತ್ರೆಯ ಆವರಣದಲ್ಲಿದ್ದ ಶತಮಾನ ಕಂಡ ಬೃಹತ್ ಆಲದ ಮರವನ್ನ ಸ್ಥಳಾಂತರಿಸಿ ಕಸಿ ಮಾಡುವ ಮೂಲಕ ಪುನಃ ನೆಡಲಾಗಿದ್ದು, ಅದು ಮತ್ತೆ ಬದುಕುತ್ತದೆಯೋ ಎನ್ನುವುದು ಕಾದ್ನೋಡಬೇಕಿದೆ. ಭಾರತೀಯ ನೌಕಾಸೇನೆಯ ಐಎನ್ಎಸ್ ಪತಂಜಲಿ ಆಸ್ಪತ್ರೆಯ ವಿಸ್ತರಣೆ ಕಾರ್ಯ ನಡೆಯುತ್ತಿದೆ. ಆ ಸ್ಥಳದಲ್ಲಿ ಸುಮಾರು 80 ಚದರ್ ಅಡಿಗೂ ಹೆಚ್ಚು ವಿಸ್ತೀರ್ಣ ಹೊಂದಿದ್ದ ಬೃಹತ್ ಆಲದ ಮರವಿದ್ದು, ಕಿತ್ತು ಹಾಕದೆ ಅನ್ಯ ಮಾರ್ಗವಿರಲಿಲ್ಲ. ಹೀಗಾಗಿ ಆಲದ ಮರವನ್ನ ಕಿತ್ತು ಬೇರೆಡೆ ನೆಡಲಾಯಿತು. 2 ಜೆಸಿಬಿ ಕ್ರೇನ್ ಬಳಸಿ ಮೂಲ ಕಾಂಡವನ್ನ ಬೇರು ಸಮೇತ ಕಿತ್ತು ಸಾಗಿಸಿ ಬೇರೆ ಸ್ಥಳದಲ್ಲಿ ಬೃಹತ್ ಹೊಂಡ ತೆಗೆದು ಅದನ್ನ ಹೂಳಲಾಯಿತು. ಅರಣ್ಯ ಇಲಾಖೆ ಅಧಿಕಾರಿಗಳ ಸಲಹೆಯ ಮೇರೆಗೆ ನೌಕಾಸೇನೆಯ ಗುತ್ತಿಗೆದಾರರು ಈ ಕಾರ್ಯ ಕೈಗೊಂಡಿದ್ದಾರೆ. ಕಾರವಾರದಲ್ಲಿ ಅರಣ್ಯಾಧಿಕಾರಿಗಳ ಸಲಹೆಯಂತೆ ಮರವನ್ನ ಟ್ರಿಮ್ ಮಾಡಲಾಗಿದ್ದು, ಸುಮಾರು 80 ಮೀಟರ್ಗಳಷ್ಟು ಮೇಲಾವರಣವನ್ನ ಹೊಂದಿತ್ತು. 2 ಹೆವಿ ಡ್ಯೂಟಿ ಜೆಸಿಬಿಗಳಿಂದ ಮರವನ್ನ ಕಿತ್ತು ಅದರ ಹೊಸ ಸ್ಥಳಕ್ಕೆ ಸ್ಥಳಾಂತರಿಸಲು ಹಲವು ವಾರಗಳ ಹಿಂದೆ ಯೋಜನೆ ಸಿದ್ಧಪಡಿಸಲಾಗಿತ್ತು. ಆಲದ ಮರದ ಈ ಕಸಿ ಭಾರತೀಯ ನೌಕಾಪಡೆಯ ಆಧುನೀಕರಣ ಯೋಜನೆಗಳೊಂದಿಗೆ ಪ್ರಗತಿಯಲ್ಲಿರುವಾಗ ಪರಿಸರ ಸಂರಕ್ಷಣೆಯ ಕಡೆಗೆ ಬದ್ಧತೆಯನ್ನ ಪ್ರತಿಬಿಂಬಿಸುತ್ತದೆ ಎಂದು ನೌಕಾನೆಲೆ ಪ್ರಕಟಣೆಯಲ್ಲಿ ತಿಳಿಸಲಾಗಿದೆ.